ಅಸ್ಸಾಂ ವಿಚಾರ ಚರ್ಚೆ ಮಾಡಿದ್ದೀವಿ, ರಾಜ್ಯದ ವಿಚಾರ ಚರ್ಚೆ ಮಾಡಿದ್ದೀವಿ, ದೆಹಲಿ ವಿಚಾರ ಚರ್ಚೆ ಮಾಡಿದ್ದೀವಿ, ಮಾಧ್ಯಮದವರು ಏನು ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ ಅದು ಚರ್ಚೆ ಮಾಡಿದ್ದೀವಿ. ಎಲ್ಲ ಏನ್ ಬೇಕು ಚರ್ಚೆ ಮಾಡ್ತೀವಿ.
ಸರ್, ದೆಹಲಿಗೆ ನೀವು ಹೋಗಿ ನೀವು ಹೋಗಿರ್ಬೋದು ಸರ್, ಪಕ್ಷದ ವಿಚಾರ, ಸರ್ಕಾರದ ವಿಚಾರಕ್ಕೆ.
ದೆಹಲಿ
ನಿಮ್ಮ ವಿಚಾರ ಏನಾಯ್ತು ಸರ್?
ಏನ್ ಹೇಳಿ ನನ್ನ ವಿಚಾರ ಹೇಳ್ತಾ ಇದ್ದೀರಲ್ಲ, ನಮ್ಮ ಪಕ್ಷ ಏನ್ ಹೇಳ್ತದೆ, ನಾನು ಸಿದ್ದರಾಮಯ್ಯ ಇಬ್ರು ಸೇರಿ ಒಪ್ಕೊಂಡು ಒಮ್ಮತದ ತೀರ್ಮಾನದಲ್ಲಿ ಇಬ್ರು ಇರ್ಬೇಕಾದ್ರೆ ನಿಮ್ಗೆ ಗಡಿಬಿಡಿ ಆಗಿದೆ, ನಿಮ್ಗೆ ಟಿ ಆರ್ ಪಿಗೆ ಏನೇನು ಬೇಕೋ ಹೊಡಿತಾ ಕೂತಿದ್ದೀರಿ.
ನಿಮ್ಮ ವಿಚಾರ ನಮಗೇನು ಗಡಿಬಿಡಿಲ್ಲ ಸರ್. ನಿಮ್ಮ ಸರ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ಸರ್, ಏನಿಲ್ಲ ಸರ್, ಈಗ ನಡೀತಾ ಇರೋದೇ ಅದಲ್ಲ ಸರ್.
ಎಂ ಎಲ್ ಎಗಳಿಗೆ ಎಲ್ಲರಿಗೂ ಆಸೆ ಇರ್ತದೆ, ತಪ್ಪೇನಿದೆ? ಅವ್ರ ಆಸೆಗೆ ನಾನು ಸರಿ ಇಲ್ಲ ಅಂತ ಹೇಳಕ್ಕಾಗ್ತದ? ಅವ್ರಿಗೂ ನಾವೇನೋ ಕಿವಿಲೇನೋ ಹೇಳಿರ್ತೀವಿ, ಅದಕ್ಕೆ ಅವ್ರೇನೋ ಖುಷಿಲಿ ಪಾಪ ಅವ್ರ ಕಾಯಿ ಕಾಯ್ತಾ ಇರ್ತಾರೆ.
ಆ ವಾಸ ಯಾವಾಗ ನೀಡಿರುತ್ತೆ ಸರ್?
ಅಲ್ಲ, ನೀವು ಪಾಪ ಕಷ್ಟಪಟ್ಟಿದ್ರಲ್ಲ ಅಂತ ಕೇಳಿದ್ವಿ ಸರ್.
ಎಲ್ಲರೂ ಕಷ್ಟಪಟ್ಟಿದ್ದಾರೆ, ನಾನು ಒಬ್ಬನೇ ಕಷ್ಟಪಟ್ಟಿಲ್ಲ, ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದಿದ್ದಾರೆ. ಕೋವಿಡ್ ಅಲ್ಲಿ ಏನೇನು ದುಡಿದಿದಾರಲ್ಲ ಅದನ್ನು ನಾವ್ಯಾರು ಸ್ಮರಿಸ್ಕೊಳ್ಳೋಕೆ ನೆನಪು ಮಾಡಿಕೊಂಡ್ರೆ ನನಗೆ ಭಯ ಆಯ್ತದೆ. ಆ ರೀತಿ ಕೋವಿಡ್ ಅಲ್ಲಿ ಮಾಡಿದ್ದಾರೆ. ನನಗೆ ಪ್ರೀತಿ ತೋರಿಸಿದ್ದಾರೆ, ಜೈಲಿಂದ ಬಂದ್ಮೇಲೆ ಪ್ರೀತಿ ಪ್ರೀತಿ ತೋರಿಸಿದ್ದಾರೆ, ಹೋಗುವಾಗ ಪ್ರೀತಿ ತೋರಿಸಿದ್ದಾರೆ, ಒಳಗಡೆ ಪ್ರೀತಿ ತೋರಿಸಿದ್ದಾರೆ, ನನಗೆ ಶಕ್ತಿ ತುಂಬಿದ್ದಾರೆ. ಸೊ ನನ್ನ ಪ್ರೀತಿ ಇದೆ. ಈಗೂ ಎಲ್ಲ ಬೇಕಾದ ಜನ ನಿಮ್ಮ ಮಾಧ್ಯಮದವರು ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಜನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಬಿಜೆಪಿಯವರು ನನಗೋಸ್ಕರ ಒಳ್ಳೇದ್ ಬಯಸ್ತಾ ಇದ್ದಾರೆ, ದಳದವ್ರು ಒಳ್ಳೇದ್ ಬಯಸ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ನಮ್ಮ ಪಾರ್ಟಿ ಒಳ್ಳೇದ್ ಬಯಸ್ತಾರೆ, ಸಾರ್ವಜನಿಕರು ಒಳ್ಳೇದ್ ಬಯಸ್ತಾ ಇದ್ದಾರೆ, ಎಲ್ಲರೂ ಒಳ್ಳೇದ್ ಬಯಸ್ತಾ ಇದ್ದಾರೆ, ಟೀಕೆನೂ ಮಾಡ್ತಾ ಇದ್ದಾರೆ.
ಕೆಲವರು ಕಾಂಗ್ರೆಸ್ನವ್ರು ಟೀಕೆ ಮಾಡ್ತಾ ಇದಾರಲ್ಲ ಸರ್.
Sir, the,
ಇಲ್ಲಿ ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ.
ಪ್ರಯತ್ನ ಪ್ರಯತ್ನ
ಸರ್, ಈಗ
sir, on the G B A poll, sir, your, the government has decided, Election Commission has decided to use ballot papers instead of E V Ms, sir.
ನೀವೇ
This.
See, Election Commission is an independent body of Karnataka Election Commission. They have every right to select in the act itself, in the G B Act conducted by the B J P government earlier, twenty twenty, they had said that you can use ballot, ballot also. In the B J P government only, they had given an option which they had done that B B M P Act that you can use ballot. So we also continued it. So the, it is the opportunity of the Election Commission, State Election Commission, they can do either ballot or on whatever they want. So we will not, government will not interfere. Our duty is to see that the voter list is set right. And our party cadres will do it.
Sir, ದಾವೋಸ್ಗೆ ಏನಾದ್ರು ಹೋಗ್ತಾರೆ ನಾಳೆ ದಾವೋಸ್.
ದಾವೋಸ್ಗೆ ಹೋಗ್ಬೇಕು ಅಂತ ವಿರೋಧ ಪಾರ್ಟಿಯವರು ಸಲಹೆ ಕೊಟ್ಟಿದ್ದಾರೆ, ನಮ್ಮ ಪಾರ್ಟಿಯವರು ಸಲಹೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಅಲ್ಲಿ ಅನುಮತಿ ಕೊಟ್ಟಿದ್ದಾರೆ. ನೋಡೋಣ, ಸೂರ್ಯ ಮುಳುಗ್ಲಿ, ಆಮೇಲೆ ಮಾತಾಡೋಣ.
ಸರ್. ಸರ್ ದೆಹಲಿಗೆ ಯಾವಾಗ ಸರ್?
Sir, there is a should we ask the video?
ಅಂದ್ರೆ ಮುಖ್ಯಮಂತ್ರಿಗಳ ತಮ್ಮನ್ನ ಕರೆಸ್ತಾರೆ ರಾಹುಲ್ ಗಾಂಧಿ ಅವರು ಅನ್ನುವಂತ ಒಂದು ಚರ್ಚೆ ಇತ್ತು ಸರ್. ಆ ರೀತಿ ಏನಾದ್ರೂ ಒಂದು ಯಾವಾಗಲೂ ಹೋಗುವಂತ ದಿನಾಂಕ ಏನಾದ್ರು ನಿಗದಿಯಾಗಿದೆ?
ನೋಡೋಣ, ಅಸೆಂಬ್ಲಿ ಫಸ್ಟ್ ಅಸೆಂಬ್ಲಿ ಮುಗಿಸೋಣ, ಆಮೇಲೆ ಮಾತಾಡೋಣ.
Okay.
Thank you, sir.
Assam ವಿಚಾರ ಚರ್ಚೆ ಮಾಡಿದ್ದೀವಿ, ರಾಜ್ಯದ ವಿಚಾರ ಚರ್ಚೆ ಮಾಡಿದ್ದೀವಿ, ದೆಹಲಿ ವಿಚಾರ ಚರ್ಚೆ ಮಾಡಿದ್ದೀವಿ, ಮಾಧ್ಯಮದವರು ಏನು ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ ಅದು ಚರ್ಚೆ ಮಾಡಿದ್ದೀವಿ. ಎಲ್ಲ ಏನ್ ಬೇಕಲ್ಲ ಚರ್ಚೆ ಮಾಡ್ತೀವಿ.
ಸರ್, ದೆಹಲಿಗೆ ನೀವು ಹೋಗಿ ನೀವು ಹೋಗಿರ್ಬೋದು ಸರ್, ಪಕ್ಷದ ವಿಚಾರ, ಸರ್ಕಾರದ ವಿಚಾರಕ್ಕೆ.
ಸರ್ ದೆಹಲಿ
ನಿಮ್ಮ ವಿಚಾರ ಏನಾಯ್ತು?
ಏನ್ ಹೇಳಿ ನನ್ನ ವಿಚಾರ ಹೇಳ್ತಾ ಇದ್ದೀರಲ್ಲ, ನಮ್ಮ ಪಕ್ಷ ಏನ್ ಹೇಳ್ತದೆ, ನಾನು ಸಿದ್ದರಾಮಯ್ಯ ಇಬ್ರು ಸೇರಿ ಒಪ್ಕೊಂಡು ಒಮ್ಮತದ ತೀರ್ಮಾನದಲ್ಲಿ ಇಬ್ರು ಇರ್ಬೇಕಾರೆ ನಿಮ್ಗೆ ಗಡಿಬಿಡಿ ಆಗಿದೆ, ನಿಮ್ಗೆ ಟಿ ಆರ್ ಪಿಗೆ ಏನೇನು ಬೇಕೋ ಹೊಡಿತಾ ಕೂತಿದ್ದೀರಿ.
ನಿಮ್ಮ ವಿಚಾರ ನಮಗೇನು ಗಡಿಬಿಡಿಲ್ಲ ಸರ್. ನಿಮ್ಮ ಸರ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ
ಸರ್ ಏನಿಲ್ಲ ಸರ್, ಈಗ ನಡೀತಾ ಇರೋದು ಅದಲ್ಲ ಸರ್.
ಎಂ ಎಲ್ ಎಗಳಿಗೆ ಎಲ್ಲರಿಗೂ ಆಸೆ ಇರ್ತದೆ, ತಪ್ಪೇನಿದೆ? ಅವ್ರ ಆಸೆಗೆ ನಾನು ಸರಿ ಇಲ್ಲ ಅಂತ ಹೇಳಕ್ಕಾಗ್ತದ? ಅವ್ರಿಗೂ ನಾವೇನೋ ಕಿವಿಲೇನೋ ಹೇಳಿರ್ತೀವಿ, ಅದಕ್ಕೆ ಅವ್ರೇನೋ ಖುಷಿಲಿ ಪಾಪ ಅವ್ರ ಕಾಯಿ ಕಾಯ್ತಾ ಇರ್ತಾರೆ.
ಆ ವಾಸ ಯಾವಾಗ ನೀಡಿರುತ್ತೆ ಸರ್?
ಅಲ್ಲ, ನೀವು ಪಾಪ ಕಷ್ಟಪಟ್ಟಿದ್ರಲ್ಲ ಅಂತ ಕೇಳಿದ್ವಿ ಸರ್.
ಎಲ್ಲರೂ ಕಷ್ಟಪಟ್ಟಿದ್ದಾರೆ, ನಾನೊಬ್ಬನೇ ಕಷ್ಟಪಟ್ಟಿಲ್ಲ, ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದಿದ್ದಾರೆ. ಕೋವಿಡ್ ಅಲ್ಲಿ ಏನೇನು ದುಡಿದಿದಾರಲ್ಲ ಅದನ್ನು ನಾವ್ಯಾರು ಸ್ಮರಿಸ್ಕೊಳ್ಳೋಕೆ ನೆನಪು ಮಾಡಿಕೊಂಡ್ರೆ ನನಗೆ ಭಯ ಆಯ್ತದೆ. ಆ ರೀತಿ ಕೋವಿಡ್ ಅಲ್ಲಿ ಮಾಡಿದ್ದಾರೆ. ನನಗೆ ಪ್ರೀತಿ ತೋರಿಸಿದ್ದಾರೆ, ಜೈಲಿಂದ ಬಂದ್ಮೇಲೆ ಪ್ರೀತಿ ಪ್ರೀತಿ ತೋರಿಸಿದ್ದಾರೆ, ಹೋಗುವಾಗ ಪ್ರೀತಿ ತೋರಿಸಿದ್ದಾರೆ, ಹೊರಗಡೆಯಿಂದ ಪ್ರೀತಿ ತೋರಿಸಿದ್ದಾರೆ, ನನಗೆ ಶಕ್ತಿ ತುಂಬಿದ್ದಾರೆ. ಸೊ ನನ್ನ ಪ್ರೀತಿ ಇದೆ. ಈಗೂ ಎಲ್ಲ ಬೇಕಾದ ಜನ ನಿಮ್ಮ ಮಾಧ್ಯಮದವರು ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಜನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಬಿಜೆಪಿಯವರು ನನಗೋಸ್ಕರ ಒಳ್ಳೇದು ಬಯಸ್ತಾ ಇದ್ದಾರೆ, ದಳದವ್ರು ಒಳ್ಳೇದು ಬಯಸ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ನಮ್ಮ ಪಾರ್ಟಿ ಒಳ್ಳೇದು ಬಯಸ್ತಾರೆ, ಸಾರ್ವಜನಿಕರು ಒಳ್ಳೇದು ಬಯಸ್ತಾ ಇದ್ದಾರೆ, ಎಲ್ಲರೂ ಒಳ್ಳೇದು ಬಯಸ್ತಾ ಇದ್ದಾರೆ, ಟೀಕೆನೂ ಮಾಡ್ತಾ ಇದ್ದಾರೆ.
ಕೆಲವರು ಕಾಂಗ್ರೆಸ್ನವ್ರು ಟೀಕೆ ಮಾಡ್ತಾ ಇದಾರಲ್ಲ ಸರ್.
Sir, the,
ಇಲ್ಲಿ ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ.
ಪ್ರಯತ್ನ ಪ್ರಯತ್ನ
ಸರ್ ಈಗ
sir, on the G B A poll, sir, your, the government has decided, Election Commission has decided to use ballot papers instead of E V Ms, sir.
ಪ್ರಯತ್ನ
This.
See, Election Commission is an independent body of Karnataka Election Commission. They have every right to select in the act itself, in the G B Act conducted by the B J P government earlier, twenty twenty, they had said that you can use ballot, ballot also. In the B J P government only, they had given an option which they had done that B B M P Act that you can use ballot. So we also continued it. So the, it is the opportunity of the Election Commission, State Election Commission, they can do either ballot or on whatever they want. So we will not, government will not interfere. Our duty is to see that the voter list is set right. And our party cadres will do it.
Sir ದಾವೋಸ್ಗೆ ಏನಾದ್ರು ಹೋಗ್ತಾರೆ ನಾಳೆ ದಾವೋಸ್.
ದಾವೋಸ್ಗೆ ಹೋಗ್ಬೇಕು ಅಂತ ವಿರೋಧ ಪಾರ್ಟಿಯವರು ಸಲಹೆ ಕೊಟ್ಟಿದ್ದಾರೆ, ನಮ್ಮ ಪಾರ್ಟಿಯವರು ಸಲಹೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಅಲ್ಲಿ ಅನುಮತಿ ಕೊಟ್ಟಿದ್ದಾರೆ. ನೋಡೋಣ, ಸೂರ್ಯ ಮುಳುಗ್ಲಿ, ಆಮೇಲೆ ಮಾತಾಡೋಣ.
ಸರ್ ಸರ್ ದೆಹಲಿಗೆ ಯಾವಾಗ ಸರ್?
Sir, there is a
ಅಂದ್ರೆ ಮುಖ್ಯಮಂತ್ರಿಗಳ ತಮ್ಮನ್ನ ಕರೆಸ್ತಾರೆ ರಾಹುಲ್ ಗಾಂಧಿ ಅವರು ಅನ್ನುವಂತ ಒಂದು ಚರ್ಚೆ ಇತ್ತು. ಆ ರೀತಿ ಏನಾದ್ರೂ ಒಂದು ಯಾವಾಗಲೂ ಹೋಗುವಂತ ದಿನಾಂಕ ಏನಾದ್ರು ನಿಗದಿಯಾಗಿದೆ?
ನೋಡೋಣ, ಅಸೆಂಬ್ಲಿ ಫಸ್ಟ್ ಅಸೆಂಬ್ಲಿ ಮುಗಿಸೋಣ, ಆಮೇಲೆ ಮಾತಾಡೋಣ.
Thank you, sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.